ಪಿಗ್ಮೆಂಟೇಷನ್ಗೆ ರಾಮಬಾಣ ಆಗಿರೋ ಒಂದು ಪ್ರಾಡಕ್ಟ್ ತಂದಿದ್ದೀನಿ. Yet again not a promotion. ಇದು ಬಂದ್ಬಿಟ್ಟು ನಮ್ಮ ಆಯುರ್ವೇದಿಕ್ ಅವ್ರದ್ದೇ. ಸೊ ನಾನು ಇಷ್ಟು ದಿನ ಕೋಟಕಲ್ ಆಯುರ್ವೇದಿಕ್ ಶಾಪ್ದು ಹೇಳ್ತಿದ್ದೆ, ಏನೋ ಪ್ರಮೋಷನ್ ಮಾಡ್ತಾ ಇದ್ದೀನಿ ಅಂತ ದಯವಿಟ್ಟು ಅಂದ್ಕೊಳ್ಳೋಕೆ ಹೋಗಬೇಡಿ. ನಾನು ಯಾವುದೇ ಪ್ರಾಡಕ್ಟ್ ಪ್ರಮೋಷನ್ ಮಾಡ್ತಿಲ್ಲ. ಇದು ಪಿಗ್ಮೆಂಟೇಷನ್ ರಾಮಬಾಣ, ಸ್ಕಿನ್ ವೈಟ್ನಿಂಗ್ಗೆ ರಾಮಬಾಣ, ಸ್ಕಿನ್ನಲ್ಲಿರೋ ಅನ್ವಾಂಟೆಡ್ ಬ್ಲಿಮಿಷಸ್ನ ತೆಗೆಯುತ್ತೆ, ಡಾರ್ಕ್ ಸ್ಪಾಟ್ಸ್ನ ತೆಗೆಯುತ್ತೆ, ಪಿಂಪಲ್ ಮಾರ್ಕ್ಸ್ನ ತೆಗೆಯುತ್ತೆ, ಅನ್ಈವನ್ ಸ್ಕಿನ್ ಟೋನ್ನ ತೆಗೆಯುತ್ತೆ, ಒಳ್ಳೆ ಗ್ಲೋ ಕೊಡುತ್ತೆ. ಒಳ್ಳೆ ಏನಂತೀವಿ, ಮುಖ ಪಳಪಳ ಪಳಪಳ ಅಂತ ಹೊಳಿಬೇಕು. ನೀವು ಆಲಮ್ ಯೂಸ್ ಮಾಡಿದಾಗ ಯಾವ ರೀತಿ ಇತ್ತು ಆ ರೀತಿ ಇರುತ್ತೆ ಇದು. Welcome to Hema Nagaraj Vlogs. ನಾನು ಹೇಮಾ. ಏನಿದೆ ಹೇಮಾ ಅಂತ ಇರಿ, ಇದ್ರ ಬಗ್ಗೆ ಹೇಳ್ತೀನಿ. ಸೊ ಇವಾಗ ನಿಮ್ಗೆ ಗೊತ್ತು, ಆಯುರ್ವೇದ ಎಲ್ಲ ಸಾವಿರಾರು ವರ್ಷದಿಂದ ಪ್ರಸಿದ್ಧ ಆಗಿರೋದು ಅಂತ. ಅವರು ಶುರು ಮಾಡಿದಾಗಲೂ ಪ್ರಸಿದ್ಧ ಆಗಿ ಬಂದಿರೋದು ಇದು ಅಷ್ಟೇ. ಇದು ಸಾವಿರಾರು ವರ್ಷದ್ದು. ಯೆಟ್ ಅಗೇನ್ ಇದು ಕೇರಳ ಅವ್ರದ್ದಲ್ಲ, ನಮ್ಮ ಕರ್ನಾಟಕದವ್ರದ್ದೇ. ನಾನು ತೊಗೊಂಡು ಬಂದಿದ್ದೀನಿ. ನೀವು ಬೇಕಾದರೆ ಕೇರಳ ಅವ್ರದ್ದು ತೊಗೊಳ್ಬೋದು. ಸೊ ಯಾವುದು ಇದು ಅಂದರೆ ಕುಂಕುಮಾದಿ ತೈಲ. ಇದು ಪ್ರಿಪ್ರೇಷನ್ನು ನಿಯರ್ಲಿ 12 ಅವರ್ಸ್ ಇದನ್ನು ಒಲೆ ಮೇಲೆ ಇಡ್ತಾರೆ. ಇದು ಪ್ರಿಪ್ರೇಷನ್ನ 12 ಅವರ್ಸ್ ಪ್ರಿಪ್ರೇಷನ್ ಇದ್ರದ್ದು. ಯೆಟ್ ಅಗೇನ್ ಈ ಕುಂಕುಮಾದಿ ತೈಲ ಮಾಡೋದಕ್ಕೆ ಹಾಲು ಎಲ್ಲ ಎಲ್ಲ ಇದಕ್ಕೆ ಅವ್ರು ಬಳಸೋದು ಸ್ಪೆಷಲ್ಲಾಗಿರೋ ಒಂದು ಹಾಲು. ಅದೇನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ವೀಡಿಯೋ ಮಾಡಬೇಕಾದ್ರೆ. ಓಕೆ, 12 ಗಂಟೆ ಟೈಮ್ ಕಾಲ ಒಲೆ ಮೇಲೆ ಏನಂತೀವಿ, ಎಣ್ಣೆಯಲ್ಲಿ ಎಲ್ಲ ಮಂಜಿಷ್ಟ, ಇದು ಅದೆಂಥದಪ್ಪ, ಲಾವಂಚ, ಮತ್ತು ನಾನು ಯೂಸ್ ಮಾಡೋದು ಮುಲತ್ತಿ, ಪ್ರತಿಯೊಂದು ಇದರಲ್ಲಿದೆ. But on a serious note, ಏನು ಕಾಷಿಯಸ್ಸು ಅಂದರೆ ಇದು ಎಲ್ಲರಿಗೂ ಸೂಟ್ ಆಗೋಲ್ಲ, ಪ್ಯಾಚ್ ಟೆಸ್ಟ್ ಮಾಡಲೇಬೇಕು. ಬಟ್ ಪಿಗ್ಮೆಂಟೇಷನ್ನು ನಾ ಹೇಳಿದ ಅಷ್ಟಕ್ಕೂ ರಾಮಬಾಣ. Welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ತೊಗೊಂಡಿರೋದು ಕೋಟಕಲ್ ಅವ್ರದ್ದಲ್ಲ, ಕೋಟಕಲ್ ಅವ್ರದ್ದು ಅವೈಲಬಲ್ ಇದೆ. ನಾನು ತೊಗೊಂಡಿರೋದು BV Pandits ಅವರ ಕುಂಕುಮಾದಿ ತೈಲ. ಇದು ನಂಜನಗೂಡಲ್ಲಿ ಇವ್ರದ್ದು ಫ್ಯಾಕ್ಟ್ರಿ ಇದೆ. Yet again not a promotion. ನಾನು ಇದನ್ನು ಗಂದಿಗೆ ಅಂಗಡೀಲಿ ತೊಗೊಂಡಿರೋದು. ಅರ್ಶಿನ ಕುಂಕುಮ ಎಲ್ಲ ಮಾರ್ತಾರಲ್ಲ, ಆ ಅಂಗಡೀಲಿ ತೊಗೊಂಡಿರೋದು. ಬನ್ನಿ, ಇದು ಯಾವ ರೀತಿ ಮಾಡ್ತೀನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಲೇಪನ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಅದು ಮಸ್ಟ್ ಆ್ಯಂಡ್ should ಹಾಗೆ ಮಾಡಬೇಕು, ಓಕೆನಾ ಫ್ರೆಂಡ್ಸ್? ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಚಮಚದಷ್ಟು ನಿರ್ಮಲ್ ಅವ್ರ ವನಶ್ರೀ ಬ್ರ್ಯಾಂಡ್ದು ಕಸ್ತೂರಿ ಅರ್ಶಿನ ತೊಗೊಂಡಿದ್ದೀನಿ. ಬ್ರ್ಯಾಂಡು ಯೂಸ್ ಮಾಡ್ತೀನಿ, ವನಶ್ರೀದು ಯೂಸ್ ಮಾಡ್ತೀನಿ. ಅದಕ್ಕೆ ಶ್ರೀಗಂಧ ಹಾಕ್ಕೊಳ್ತಾ ಇದ್ದೀನಿ. ಇವಾಗ 1 ಚಮಚ ಕಸ್ತೂರಿ ಅರ್ಶಿನ ಅಂದರೆ ಅದ್ರಲ್ಲಿ ಅರ್ಧ ಚಮಚ ಶ್ರೀಗಂಧ, ಗಟ್ಟಿಗಿರೋ ಮೊಸರು ಆಯಿತಾ, ಹಂಕರ್ಡ್ ಅಂತ ಹೇಳ್ತೀವಲ್ಲ ಇದು. ಇದನ್ನು ಹಾಕ್ಕೊಂಡು ಈಗ ನಾನು ಪೇಸ್ಟ್ ಮಾಡ್ಕೊಳ್ತೀನಿ. ಇದು ರಾಮಬಾಣ ಅಂದರೆ ಒಂದಿನದ್ದು ಹಂಕರ್ಡಾಗಿರಬೇಕು. ಓಕೆ, ನೋಡಿ ಈ ಥರ ಅಂಟ್ಕೊಳ್ಬೇಕು ಇದು ಈ ಥರ. ಓಕೆ, ಇದೊಂದು 5 ಮಿನಿಟ್ಸ್ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಯಾವ ರೀತಿ ಇವತ್ತಿನ ಪ್ರೊಸೀಜರ್ ಸ್ಟಾರ್ಟ್ ಮಾಡಬೇಕು, ಎಟ್ಟಾಗೇನು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು, ಅದೆಲ್ಲ ನಿಮ್ಗೆ ಗೊತ್ತಿದೆ ಅಲ್ವಾ? So just 1 or 2 drops ತೊಗೊಳ್ತೀನಿ. ಇದು ಸುಮಾರು ಜನಕ್ಕೆ ಆಗುತ್ತೆ, ಸುಮಾರು ಜನಕ್ಕೆ ಆಗಲ್ಲ, ವಿವಾ ಕ್ರೀಮ್ ಥರ. ಮತ್ತು ನಲಪರಮ್ ಹೇಳಿದ್ನಲ್ಲ, ನಲಪಮರ ಅಡಿಕೆ ಲಡ್ಡಿ ಆಯಿಲ್, ಅದು ಅಷ್ಟೇ ಸುಮಾರು ಜನಕ್ಕೆ ಆಗುತ್ತೆ, ಸುಮಾರು ಜನಕ್ಕೆ ಆಗಲ್ಲ. ಸೊ ಆ ನಿಟ್ಟಿನಲ್ಲಿ ನೋಡ್ಕೊಳ್ಳಿ.
ಫೈನ್, ಎಲ್ಲನೂ ಎಲ್ಲರಿಗೂ ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಆದರೆ ಬೆಸ್ಟ್. ನಾ ಹಾಕಿರೋದು 1 or 2 drops. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನೀವು ಕೋಟಕಲ್ ಅವ್ರದ್ದು ಬೇಕಾದ್ರೆ ತೊಗೊಳ್ಬೋದು, BV Pandits ಅವ್ರದ್ದು ತೊಗೊಳ್ಬೋದು. ಇದು 100 ವರ್ಷ ಇತಿಹಾಸ ಇರೋ ಒಂದು ಆಯುರ್ವೇದಿಕ್ ಕಂಪ್ನಿ BV Pandits ಅವ್ರದ್ದು. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ಇನ್ನೇನ ನಿಮ್ಗೆ ಡೌಟ್ಸು ಕ್ಯೂರೀಸ್ ಅಂದರೆ ನೋಡಿ, ಒಂದು ಸಲ ವೆಬ್ಸೈಟ್ ತೆಗೆದು ನೋಡಿ, BV Pandits ಅವ್ರದ್ದಿದೆ ಕುಂಕುಮಾದಿ ತೈಲ. ಇದ್ರ ಬೆಲೆ ಬಂದ್ಬಿಟ್ಟು 250 ರೂಪಾಯಿನ ಕೊಟ್ಟೆ ನಾನು. ಡೇಟ್ಸ್ ನೋಡ್ಕೊಳ್ಳಿ, ಮ್ಯಾನುಫ್ಯಾಕ್ಚರ್ ಡೇಟ್ ನೋಡ್ಕೊಳ್ಳಿ. ನಾನು ಹೇಳಿದ್ದೆ, ಒಂದು ಎಣ್ಣೆ ಯಾವುದು 12 ಗಂಟೆ ಟೈಮ್ ಕಾಯಿಸ್ತಾರೋ ಇದು ಅಷ್ಟು ಪವರ್ಫುಲ್ ಆಗಿದೆ. ನಾ ಹಾಕ್ಕೊಂಡಿದ್ದು 1 or 2 drops ಅಷ್ಟೇ. ಒಂದು 5 ನಿಮಿಷ ಬಿಟ್ಬಿಡ್ತೀನಿ ಇದನ್ನು, ಒಂದು 5 ನಿಮಿಷ ಬಿಟ್ಬಿಡ್ತೀನಿ. ಇನ್ನೇನ ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me no. 5 ನಿಮಿಷ ಆದಮೇಲೆ ನಾನು ಪ್ಯಾಕ್ ಹಾಕ್ಕೊಳ್ತೀನಿ. 5 ನಿಮಿಷ ಆಗಿದೆ. ಕಸ್ತೂರಿ ಅರ್ಶಿನ ಶ್ರೀಗಂಧ. ನಿಮಗೆ ಬೇಕಾದರೆ ಇವ್ರದ್ದೇ ತಗೊಳ್ಳಿ, ಕೋಟಕಲ್ ಅವ್ರದ್ದು, ಓಕೆನಾ? ಓಕೆ, ಇದು ಸುಮಾರು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me know. Okay, yet again ಅದು ಎಲ್ಲರಿಗೂ ಆಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ ಕುಂಕುಮದ ತೈಲ. ಬಟ್ ಪಿಗ್ಮೆಂಟೇಷನ್ಗೆ ನಾನು ಹೇಳ್ತಲ್ಲ, ಸ್ಕಿನ್ ಟ್ಯಾನು ಬೆಳ್ಳಕ್ಕಾಗಬೇಕು, ಗ್ಲೋ ಬರಬೇಕು, ಪಿಂಪಲ್ಸ್ ಮಾರ್ಕ್ಸ್ ಹೋಗಬೇಕು, ತುಂಬ ವರ್ಷಗಳಿಂದ ಬಂಗಿದೆ, ಎಸ್ ಡನ್, ಓಕೆನಾ? ಸೊ ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಸುಮಾರು 8 ಮಿನಿಟ್ಸ್ ಆಗಿದೆ. ಸ್ಕಿನ್ ಕ್ಲಾರಿಟಿ ನೋಡ್ಕೊಳ್ಳಿ. ಕಸ್ತೂರಿ ಅರ್ಶಿಣನೇ ಯೂಸ್ ಮಾಡಬೇಕು ಇದಕ್ಕೆ. ನೀವು ಯಾವ ಬ್ರ್ಯಾಂಡ್ ನಿಮಗೆ ಸೂಟ್ ಆಗಿದೆಯೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ.
ಸೊ ಒಂದು 20% ಆಫ್ ಮಾಯ್ಶ್ಚರೈಸರ್ ಹಾಗೇ ಇರಲಿ. ಬಟ್ ಯೆಟ್ ಅಗೇನ್ ಕುಂಕುಮಾದಿ ತೈಲ, ನೀವು ನಲಪರಮ್ನ ಯಾವ ರೀತಿ ಪಿಗ್ಮೆಂಟೇಷನ್ಗೆ ಯೂಸ್ ಮಾಡ್ತಿದ್ದೀರೋ ಡೆಡ್ಲಿ ಆಪೋಸಿಟ್ಟು ಇದು ಅಷ್ಟೇ. ಇದು ಸಖತ್ತಾಗಿ ಹೆಲ್ಪ್ ಆಗುತ್ತೆ ಪಿಗ್ಮೆಂಟೇಷನ್ ತೆಗೆಯೋದ್ರಲ್ಲಿ, ರಾಮಬಾಣ ಇದು. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ. ನಿಮ್ಗೆ ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me know. ಒಂದು 20% ಆಫ್ ಮಾಯ್ಶ್ಚರೈಸರ್ ಹಾಗೆ ಇಟ್ಟಿದ್ದೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಈ ವಿಡಿಯೋ ಇಷ್ಟ ಆಯಿತು, ಕಂಟೆಂಟ್ ಇಷ್ಟ ಆಯಿತು ಅಂದರೆ ಒಂದು ಚಾನಲ್ಗೆ ಒಂದು ಹೈಪ್ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.